ಇನ್ನು ಧಾರವಾಡ ಉತ್ತರ ಕರ್ನಾಟಕ ಭಾಗದಲ್ಲಿನ ಈ ಕ್ಷೇತ್ರ ಈ ಬಾರಿ ರಣರೋಚಕವಾಗೋ ಎಲ್ಲ ಲಕ್ಷಣಗಳು ಗೋಚರಿಸ್ತಾ ಇದೆ. ಯಾಕಂದ್ರೆ ಪಕ್ಷೇತರರಾಗಿ ಕಣಕ್ಕಿಳಿಯೋದಾಗಿ ಘೋಷಿಸಿರುವಂತಹ ದಿಂಗಾಲೇಶ್ವರ ಶ್ರೀಗಳಿಗೆ ಕಾಂಗ್ರೆಸ್ ಬೆಂಬಲ ನೀಡೋದಕ್ಕೆ ಪ್ಲಾನ್ ಮಾಡ್ತಾ ಇದೆ. ಈ ಬೆಳವಣಿಗೆಯೇ ಧಾರವಾಡದಲ್ಲಿ ಚುನಾವಣಾ ಕಾವನ್ನ ಹೆಚ್ಚಿಸಿದೆ.
ಪಕ್ಷೇತರವಾಗಿ ಸ್ಪರ್ಧಿಸಲಿರೋ ದಿಂಗಾಲೇಶ್ವರ ಶ್ರೀಗಳಿಗೆ ಕಾಂಗ್ರೆಸ್ ಬೆಂಬಲ. ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಪಕ್ಷೇತರವಾಗಿ ತಾವೇ ಸ್ಪರ್ಧಿಸುವುದಾಗಿ ದಿಂಗಾಲೇಶ್ವರ ಶ್ರೀಗಳು ಘೋಷಣೆ ಮಾಡಿದ್ದಾರೆ. ದಿಂಗಾಲೇಶ್ವರ ಶ್ರೀಗಳ ಈ ನಿರ್ಧಾರವೇ ಧಾರವಾಡ ರಣಕಣದ ಬಿಸಿಯನ್ನ ಮತ್ತಷ್ಟು ಹೆಚ್ಚಿಸಿದೆ. ಇನ್ನು ಇಂಟ್ರೆಸ್ಟಿಂಗ್ ಅಂದ್ರೆ ದಿಂಗಾಲೇಶ್ವರ ಶ್ರೀಗಳಿಗೆ ಬೆಂಬಲಿಸಲು ಕಾಂಗ್ರೆಸ್ ಪ್ಲಾನ್ ಮಾಡ್ತಿದೆ. ಮೂಲಗಳ ಮಾಹಿತಿ ಪ್ರಕಾರ ಈಗಾಗಲೇ DCM DK Shivakumar ಸ್ವಾಮೀಜಿ ಜೊತೆ ಎರಡು ಬಾರಿ ಮಾತನಾಡಿದ್ದಾರೆ ಎನ್ನಲಾಗಿದೆ. ಆದ್ರೆ ಸಿಎಂ ಸಿದ್ದರಾಮಯ್ಯ ಇನ್ನೂ ಯಾವುದೇ ತೀರ್ಮಾನಕ್ಕೆ ಬಂದಿಲ್ಲ. ಹೀಗಾಗಿ ದಿಂಗಾಲೇಶ್ವರ ಶ್ರೀಗಳಿಗೆ ಬೆಂಬಲ ಮತ್ತು ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿ ಭವಿಷ್ಯ ಸಿಎಂ ಕೈಯಲ್ಲಿದೆ. ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿರೋ ಡಿಕೆ, ಇವತ್ತು ಅಥವಾ ನಾಳೆ ಸಿಎಂ ಜೊತೆ ಕುಳಿತು ಮಾತನಾಡಿ ಹೈಕಮಾಂಡ್ ಗಮನಕ್ಕೆ ತಂದು ತೀರ್ಮಾನ ಮಾಡ್ತೀವಿ ಎಂದಿದ್ದಾರೆ. ಕೈ ನಾಯಕರು ಸಹ ದಿಂಗಾಲೇಶ್ವರ ಪರವಾಗಿ ಬ್ಯಾಟ್ ಬೀಸ್ತಿದ್ದಾರೆ.
ಪರೋಕ್ಷ ಮಾಡೋದಾದ್ರೆ ಡೈರೆಕ್ಟಾಗಿ ಮಾಡ್ತೀವಿ, ಅದು ಬೇರೆ ವಿಚಾರ. ಅವ್ರು ಮೊದಲೇ ಕೇಳಿದರೆ ಅದು ಬೇರೆ ವಿಚಾರ ಆಯಿತು. ಈಗ ಪ್ರಸ್ತಾವನೆ ಮಾಡಿದರೆ ನಾವು ನಮ್ಮ ಯೂತ್ ಕಾಂಗ್ರೆಸ್ಸು ನಮ್ಮ ವಿನೋದ್ಗೆ ಟಿಕೆಟ್ ಕೊಟ್ಟಿದ್ದೀವಿ. ನಾನು ಸಿ ಎಂ ಇವತ್ತು ನಾಳೆಯಲ್ಲಿ ಮಾತಾಡ್ತೀನಿ.
ಸ್ವಾಮೀಜಿಯವರು ಮೊದಲೇ ನಮಗೇನಾದ್ರು ಸೂಚನೆ ಇತ್ತಂದ್ರೆ ಅವಾಗ ನಾವೇನಾದ್ರು ವಿಚಾರ ಮಾಡ್ಬೋದಿತ್ತು. ಬಟ್ ಈಗ ಒಬ್ಬ ಅಭ್ಯರ್ಥಿನ ಘೋಷಣೆ ಮಾಡಿದ ನಂತರ ಸಹಜವಾಗಿ ಕಷ್ಟ ಆಗುತ್ತೆ.
ನಿಜ, ಮೊದಲೇ ಹೇಳಿದ್ರೆ ದಿಂಗಾಲೇಶ್ವರ ಶ್ರೀಗಳಿಗೆ ಟಿಕೆಟ್ ಕೊಡಬಹುದಿತ್ತು ಅನ್ನೋದು ಕಾಂಗ್ರೆಸ್ ನಾಯಕರ ಅಭಿಪ್ರಾಯ. ಯಾಕಂದ್ರೆ ಈಗಾಗಲೇ ಧಾರವಾಡದಲ್ಲಿ ವಿನೋದ್ ಅಸೂಟಿಗೆ ಟಿಕೆಟ್ ನೀಡಲಾಗಿದೆ. ಹೀಗಾಗಿ ದಿಂಗಾಲೇಶ್ವರ ಶ್ರೀಗಳಿಗೆ ಬೆಂಬಲ ನೀಡಿದ್ರೆ ಏನ್ ಲಾಭ ಏನ್ ನಷ್ಟವಾಗುತ್ತೆ ಅಂತ ಸಿಎಂ ಲೆಕ್ಕಾಚಾರ ಹಾಕ್ತಿದ್ದಾರೆ. ವಿನೋದ್ ಅಸೂಟಿ ಸೇರಿ ಕುರುಬ ಸಮುದಾಯಕ್ಕೆ ಎರಡು ಟಿಕೆಟ್ ನೀಡಲಾಗಿದೆ. ಈ ಸಂದರ್ಭದಲ್ಲಿ ಅಸೂಟಿಗೆ ತಪ್ಪಿಸಿ ದಿಂಗಾಲೇಶ್ವರ ಶ್ರೀಗಳನ್ನ ಬೆಂಬಲಿಸಿದ್ರೆ ಬೇರೆ ಸಂದೇಶ ರವಾನೆಯಾಗುತ್ತೆ ಎಂಬ ಆತಂಕ ಸಿಎಂಗಿದೆ. ಹೀಗಾಗಿ ಸ್ಥಳೀಯ ನಾಯಕರ ಮಾಹಿತಿ ಬಂದ ಬಳಿಕ ಸಿಎಂ ನಿರ್ಧಾರ ಕೈಗೊಳ್ಳಲಿದ್ದಾರೆ. ಡಿಕೆ ನಿವಾಸಕ್ಕೆ ಎಸ್ಟಿಎಸ್, ಅತ್ತ ಮೈಸೂರಲ್ಲಿ ವಿಜಯೇಂದ್ರ ರಿವರ್ಸ್ ಆಪರೇಷನ್. ದಿಂಗಾಲೇಶ್ವರ ಶ್ರೀಗಳಿಗೆ ಬೆಂಬಲ ನೀಡೋ ವಿಚಾರ ಒಂದ್ ಕಡೆಯಾದ್ರೆ ಆಪರೇಷನ್ ಗೇಮ್ ಪ್ಲಾನ್ ಕೂಡ ಜೋರಾಗಿದೆ. ಡಿಕೆ ನಿವಾಸಕ್ಕೆ ಬಿಜೆಪಿ ಶಾಸಕ ಎಸ್ಟಿ ಸೋಮಶೇಖರ್ ಭೇಟಿ ನೀಡಿ ಮಾತುಕತೆ ನಡೆಸಿದ್ದಾರೆ. ಇನ್ನು ಅತ್ತ ಗದಗ ನರಗುಂದದಲ್ಲಿ ಆರ್ಎಸ್ಎಸ್ ಗಣವೇಶದಲ್ಲೇ ಆಗಮಿಸಿದ ಕಾರ್ಯಕರ್ತರೊಬ್ಬರು ಕಪ್ಪು ಟೋಪಿ ತೆಗೆದು ಬಿಳಿ ಟೋಪಿ ಧರಿಸಿ ಕಾಂಗ್ರೆಸ್ ಸೇರಿದ್ದಾರೆ. ಇದೇ ಹೊತ್ತಲ್ಲಿ ಇತ್ತ ಮೈಸೂರು ಅಖಾಡದಲ್ಲಿ ರಿವರ್ಸ್ ಆಪರೇಷನ್ಗೆ ವಿಜಯೇಂದ್ರ ಸ್ಕೆಚ್ ಹಾಕಿದ್ದಾರೆ. ವರುಣಾ ಕ್ಷೇತ್ರದಲ್ಲಿ ನಾಯಕರಿಗೆ ಗಾಳ ಹಾಕಲು ಮುಂದಾಗಿದ್ದಾರೆ.
ಮೋದಿ ಬೆಂಗಳೂರು ರೋಡ್ ಶೋ ರದ್ದು, ಮಂಗಳೂರಿಗೆ ಶಿಫ್ಟ್. ಇನ್ನು ಏಪ್ರಿಲ್ ಹದಿನಾಲ್ಕಕ್ಕೆ ಪ್ರಧಾನಿ ಮೋದಿ ರಾಜ್ಯಕ್ಕೆ ಎಂಟ್ರಿ ಕೊಡ್ತಿದ್ದಾರೆ. ಈ ಮೊದಲು ಬೆಂಗಳೂರಿನಲ್ಲಿ ನಿಗದಿಯಾಗಿದ್ದ ರೋಡ್ ಶೋ ರದ್ದಾಗಿದ್ದು ಮಂಗಳೂರಿಗೆ ಶಿಫ್ಟ್ ಆಗಿದೆ. ಏಪ್ರಿಲ್ ಹದಿನಾಲ್ಕರ ಸಂಜೆ ನಾಲ್ಕು ಗಂಟೆಗೆ ಮೈಸೂರಲ್ಲಿ ಸಮಾವೇಶ, ಸಂಜೆ ಆರು ಗಂಟೆಗೆ ಮಂಗಳೂರಲ್ಲಿ ಮೋದಿ ರೋಡ್ ಶೋ ಮಾಡಲಿದ್ದಾರೆ. ಬೆಂಗಳೂರಿನಿಂದ ಪ್ರಸನ್ನ ಗಾಂವ್ಕರ್ ಜೊತೆ ಶಿವಕುಮಾರ್ ಪಟ್ಟ, ಟಿವಿ ನೈನ್ ಹುಬ್ಬಳ್ಳಿ.